ಇಲ್ಲಿ ಪೂಜಾ ಸಮಯ ಹನ್ನೆರಡುವರೆಯಿಂದ ಏಳುವರೆಯಿಂದ ಹನ್ನೆರಡುವರೆ.
ಹಾಗೆ ಹಾ, ಇಲ್ಲಿ ಹಾಕಿ ಮಾರ್ನಿಂಗ್ ಏಳು ಗಂಟೆಯಿಂದ ಹನ್ನೆರಡುವರೆ.
ಓಪನ್ ಡೋರ್. ಹಾ ಹಾ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡುವರೆ ಮಟ್ಟ ಓಪನ್ ಇರುತ್ತೆ ಅದು.
ಹೌದು ಹೌದು.
ಈವ್ನಿಂಗ್ ಐದರಿಂದ. ಇದರ ವೈಶಿಷ್ಟ್ಯ ಏನಿದ್ರದ್ದು?
ಅವರು ಅನ್ಕೊಂಡು ಅವ್ರ ಕನಸ ಮನಸ್ಸ ಬಂದೈತಂತೆ.
ಯಾರು ಹೇಳಿ? ರಾಜಮೌಳಿ ಅವರು, Telugu film director, industry director ಇದಾರಲ್ವಾ?
ರಾಜಮೌಳಿ Telugu ಹಾ, ಅವ್ರು ಬಂದ ತಕ್ಷಣನೇ
ಹ್ಮ್ ಹ್ಮ್
ಅವ್ರ ಮನಸ್ಸ ಬಂದ್ರೆ ಅವ್ರ ರಿಲೇಷನ್ ಫೋನ್ ಮಾಡಿದ್ರಂತೆ. ಅವ್ರು ಅವ್ರ ದೊಡ್ಡಪ್ಪ ಅವ್ರ ರಿಲೇಷನ್.
ಯಾರು ರಾಜಮೌಳಿ ಅವರು? ಅವ್ರ ರಿಲೇಟಿವ್ ಇದ್ದಾರಾ?
ಹಾ, ಇದಾರೆ.
ಹಾ ಹಾ ಹಾ.
ಬಂದಾಗ ಇಲ್ಲಿ ಬಾಲಾಜಿ ದೇವಸ್ಥಾನ ಐತೆ ಬಾ ನೋಡ ಅಂದ್ರೆ ಆ ಪಕ್ಕದ ಇದ್ರಲ್ಲೇ ಮಾಡ್ಬೇಕು ಅಂತ ಅದು ಮನಸ್ಸಿಗೆ ಬಂತ.
ಅದು ಅವ್ರ ಮನ್ಸಿಗೆ ಬಂದಿದೆ. ಅಲ್ಲಿ ಬಾಲಾಜಿ ದೇವಸ್ಥಾನದ ಪಕ್ಕದಲ್ಲೇ ನಾನು ಒಂದು ಲಿಂಗ ಹಾ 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 ಹಾ
ಮಾಡ್ಬೇಕು ಅಂತ ಒಂದು ಮನಸ್ಸಿಗೆ ಬಂತ ರಾಜಮೌಳಿ ಅವ್ರಿಗೆ. ಬಂದ ತಕ್ಷಣನೇ ಅವರು ಡಿಸ್ಕಷನ್ ಮಾಡಿ ಕ್ಯಾಂಪ್ ಎಲ್ಲ ಇದ್ ಮಾಡಿ ಡಿ ಸಿ ಹತ್ರ ಮಾತಾಡಿ ಆಯ್ತು ಮಾಡಿ ಅಂತೇಳಿ ಪರ್ಮಿಷನ್ ಕೊಟ್ರೆ ಈ ಲ್ಯಾಂಡ್ ಖರೀದಿ ಮಾಡಿ.
ಹ್ಮ್ ಹ್ಮ್ ಅವರ ಸ್ವಂತ ಖರ್ಚಿನಲ್ಲಿ ಎಷ್ಟು ಎಕರೆ?
ಹೌದು, ಅವರೇ.
ಒಂದು ಐದು ಎಕರೆ ಇದೆಯಾ ಅದು?
ಐದು ಎಕರೆ.
ಐದು ಎಕರೆಯಲ್ಲಿ ಅವರೇ ಸ್ವಂತವಾಗಿ ನಿರ್ಮಾಣ ಮಾಡಿದ್ದಾರೆ.
ಹೌದು ಹೌದು ಹೌದು.
ತುಂಬಾ ಒಳ್ಳೇದಾಗ್ಲಿ ಅವ್ರಿಗೂ, ಅವರ ಕುಟುಂಬಕ್ಕೂ, ಬಂದಂತ ಭಕ್ತಾದಿಗಳಿಗೂ ತುಂಬಾ ಒಳ್ಳೇದಾಗ್ಲಿ.
ಅದೇ
ನೋಡಿ, ಇವತ್ತು ನಾವು ಹನ್ನೆರಡುವರೆ ಹನ್ನೆರಡು ಮೂವತ್ತೈದಕ್ಕೆ ಬಂದಿದ್ವಿ ನಾವು.
ಒಂದು ಹತ್ತಾಗಿದೆ ಇವಾಗ.
ಐ ಒಂದ್ ಸ್ವಲ್ಪ ಲೇಟ್ ಆಗಿದೆ ನಮ್ದು, ಲೇಟ್ ಆಗಿದೆ.
ಅಷ್ಟೇ ಅಷ್ಟೇ.
ಆ, ಅಂದಾಜು ಇರ್ಲಿಲ್ಲ ಅದು. ಅಂದ್ವಿ ಓಕೆ, ದೇವ್ರು ಒಳ್ಳೇದ್ ಮಾಡ್ಲಿ, ಚೆನ್ನಾಗಾಗ್ಲಿ. ಈಗ ಒಳ್ಳೆ ಇದು ಕಟ್ಸಗಳಿಂದೇನೆ ಚೆನ್ನಾಗಿ ಬೆಳೆದ್ರು ಅನ್ನೋದೊಂದು ಪ್ರತೀಕ ಅಲ್ವಾ?
ಬಹಳ ಇಂಪ್ರೂವ್ಮೆಂಟ್ ಆಯ್ತು. ಹಾ, ಬಹಳ ಇಂಪ್ರೂವ್ಮೆಂಟ್ ಆಯ್ತು.
ಹಾ ಹಾ ಇಲ್ಲಿ ಅಲ್ವಾ ಇದ್ರದಲ್ಲಿ ಯಾವ್ದು?
ಸ್ವ ಸ್ಫಟಿಕ ಹಾ, ಸ್ಫಟಿಕಲಿಂಗ.
ಸ್ಫಟಿಕಲಿಂಗ, ಸ್ಫಟಿಕಲಿಂಗದ್ದು. ಹ್ಮ್ ಹ್ಮ್
ಸ್ಫಟಿಕಲಿಂಗ ಲಕ್ಷ್ಮಣ ಸ್ವಾಮಿ.
ಹಾ ಹಾ ಆಗ್ಲಿ. ಡೋ ಇದಕ್ಕನ್ನ ಮುಗಿದು ಬರೋಣ ಅಲ್ವಾ? ನೋಡಿ, ಆಂಜನೇಯ ಸ್ವಾಮಿ ವಿಗ್ರಹ ಹೆಂಗ್ ಎಷ್ಟು ದೊಡ್ಡದಾಗಿದೆ. ಹ್ಮ್ ಬಳ್ಳಾರಿ ಎಷ್ಟು ಕಿಲೋಮೀಟರ್ ಆಗ್ತಂದ್ರೆ?
ಹತ್ತು ಕಿಲೋಮೀಟರ್.
ಹತ್ತು ಕಿಲೋಮೀಟರ್ ಆಗತ್ತೆ ಅಷ್ಟೇ. ಇನ್ನೊಂದ್ಸರಿ ಬಂದಾಗ ಖಂಡಿತವಾಗ್ಲೂ ಒಳಗೆ ಹೋಗ್ಬಾರ್ದು, ಅದ್ರ ಬಗ್ಗೆ ಏನು ಇದಿಲ್ಲ ಅಲ್ವಾ? ಹನುಮತ್ ಸ್ಮರಣಾತ್ ಭವತ್. ಸ್ವಾಮಿ ಪರಮಾತ್ಮ ಕಾಯಕ ಆಂಜನೇಯ ಸ್ವಾಮಿ ಕಾಪಾಡುತ್ತಂತೆ. ಎಲ್ಲರಿಗೂ ಒಳ್ಳೇದು ಮಾಡಲಿ, ಸರ್ವ ಜನಾಂಗಕ್ಕೂ ಅಷ್ಟೈಶ್ವರ್ಯ ನೀಡಿ ಕಾಪಾಡಲಿ ಪರಮಾತ್ಮ.
ಗೋಗಾಜಿ ಬಾ ಜೈ ಬೋಲೋ ಗೋಗಾಜಿ ಮಹಾರಾಜ್.
ये बात जागी।
ಅದ್ಭುತವಾಗಿದೆ ನೋಡಪ್ಪ. ನನ್ನ ನಾನು ನವ ನವಗ್ರಹ.
ಇಂಟ್ರೆಸ್ಟಿಂಗ್ ಬರ್ಬೇಕಿತ್ತು, ಬರ್ಲಿ, ಪರವಾಗಿಲ್ಲ.
ಹಾ ಹಾ ಅಪ್ಪಯ್ಯ, ನಾನು ನವಗ್ರಹ ತಗೊಳಮ್ಮ. ಇದೆಲ್ಲ ಹಾ ಬಹಳ ಚೆನ್ನಾಗಿದಾವೆ ಎಲ್ಲ ಕ್ಲಿಯರ್ ಆಗಿ ತಗೊಳ್ಳ. ಅಬ್ಬಾ ಅಬ್ಬಾ ಅಬ್ಬಾ, ಅದ್ಭುತವಾಗಿ ಮಾಡಿದ್ರಲ್ವಾ ರಾಜಮೌಳಿಯವರು, ಚೆನ್ನಾಗಿ ಮಾಡ್ಸಿದಾರಲ್ಲ ಅವ್ರಿಗವ್ರು.
ಒಳಗೆ ಇನ್ನೂ ಒಳಗೆ ನೋಡಿದ್ರೆ ನಿಮ್ಗೆ ಬಹಳ ಖುಷಿ ಆಗುತ್ತೆ, ಚೆನ್ನಾಗಿ ಸಮಯ ಆ, ಆಗ್ಲಿಲ್ಲ.
ಹ್ಮ್ ಇಲ್ಲ, ಒಳಗ್ ನೋಡೋದಕ್ಕೆ ಇವತ್ತು ನೀವಲ್ಲೇ ಅಂದ್ರಿ, ಆ ಸಮಯ ಇದಾಗಿದೆ ಅಲ್ಲ. ಈಗಾದ್ರೂ ನಮ್ಮ ವೀಕ್ಷಕರು ನೋಡ್ಲಿ, ಖಂಡಿತವಾಗ್ಲೂ ಬರ್ತಾರೆ ಅಲ್ವಾ?
ಆ, ಬರ್ತಾರೆ ಅದು ಅದು ನಿಜ ನಿಜ, ಖಂಡಿತ.
ಹಾ
ಎಲ್ಲಿಯಾದ್ರೂ ಒಂದು ಕಾಮೆಂಟ್ ಆದ್ರೂ ಹಾಕ್ತಾರೆ ಕಂಪಲ್ಸರಿ.
ಅಲ್ಲ, ಆಶೀರ್ವಾದ ಅವ್ರಿಗೂ ಇರ್ಲಿ.
ಹೌದು, ಇರ್ಲಿ ಇರ್ಲಿ.
ಇದು ನೋಡಿದ್ರೆ ಸಾಕು, ಎಷ್ಟೋ ಆಶೀರ್ವಾದ.
ಅದೇ ಅದೇ.
ಹಾ, ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ಪರಮಾತ್ಮ ಮೂಲಕ. ನಾವೇನೋ ದೊಡ್ಡದಾಗಿ ಇದು ಮಾಡೋದಲ್ಲ, ಆದ್ರಿಂದ ನೋ ಅಟ್ಲೀಸ್ಟ್ ಆಶೀರ್ವಾದನ ಸಿಗ್ಲಿ ಅಲ್ವಾ?
ಅದೇ ಅದೇ.
ಸಿಕ್ಕೇ ಸಿಗುತ್ತೆ ಅಲ್ವಾ? ಅದೇ ಅದೇ ಅವರವರ ನಂಬಿಕೆ ಅದು ಅಲ್ವಾ? ಇಲ್ಲಿ ನಾವು ಯಾವ್ದು ನಂಬೋದಿಲ್ಲ ಅಂದ್ರೆ ನಂಬೋದಿಲ್ಲ ಅಷ್ಟೇನೆ, ನಂಬ್ತೀನಿ ಅಂದ್ರೆ ನಂಬ್ತೀನಿ ಅಷ್ಟೇನೆ ಅಲ್ವಾ? ಬುದ್ಧಿರ್ಬಲಂ ತತ್ಪಟತ್ವಂ ಚ ಹನುಮತ್ ಸ್ಮರಣಾತ್ ಭವೇತ್. ಓಂ ಆಂಜನೇಯ ಸ್ವಾಮಿ. ಒಂಥರ ಸಂತೋಷ ಆಯ್ತಲ್ವಾ? ಹ್ಮ್
ಮೇಂಟೆನೆನ್ಸ್
ಫಸ್ಟ್ ಕ್ಲಾಸ್ ಮೇಂಟೆನೆನ್ಸ್ ಅಲ್ವಾ? ಲಾನು ಎಲ್ಲ ಒಳಗಡೆ.
ಒಳಗಡೆ ಕೂಡ ಫ್ಲವರ್ಸ್ ಗಿಡಗಳು ಇಟ್ಟಿದ್ದಾರೆ.
ಹಾ, ಎಲ್ಲ ಕ್ಲೋಸ್ ಮಾಡಿದ್ರೆ ಈಗೆಲ್ಲ ಕ್ಲೋಸ್, ಒಳಗಡೆ ಒಳಗೆ ಬರ್ತಾರೆ ಅಷ್ಟೇ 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 ಅಷ್ಟೇ. ಅಷ್ಟು ಬಿಟ್ರೆ ಒಳಗೇನು ಯಾರನ್ನು. ಓಕೆ, ದೇವ್ರು ಒಳ್ಳೇದ್ ಮಾಡ್ಲಿ. ಅವ್ರು ಸ್ವಂತ ಖರ್ಚನ್ನು ಮಾಡಿದ್ರಲ್ವಾ ಇದನ್ನ? ಹ್ಮ್ ಹ್ಮ್ ಆ ದೈವನೇ ಅವ್ರ ಕೈಯಿಂದ ಮಾಡ್ಸಿದ್ರ ಅಂತ ಅರ್ಥ ಅಷ್ಟೇ.
ಹಾ ಹಾ ಎಲ್ಲರೂ ಅದೇ ಹೇಳ್ತಾರೆ.
ಏ
ಫಂಕ್ಷನ್ ಹಾಲ್ ಕೂಡ ಮಾಡಿದ್ದಾರೆ.
ಅಲ್ವಾ? ಈ ಮ್ಯಾರೇಜ್ ಎಲ್ಲ ಆಗ್ತಾವ? ಓಹೋ ಹೋ, ಏನಾದ್ರು ಪೇಮೆಂಟ್ ಮಾಡ್ತಾರ ಅಥವಾ ಫ್ರೀನಾ? ಅದೇ ಲಿಂಗ.
ಸ್ಫಟಿಕಲಿಂಗ ಬಹಳ ಪವರ್ಫುಲ್ ಐತೆ, ಬಹಳ ಚೆನ್ನಾಗೈತೆ.
ಹಾ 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 ಹಾ
ನೋಡಿದ್ರೇನೆ ಅದು ಕಣ್ಣಿಗೆ ವೈಬ್ರೇಷನ್.
ಅದೇ ಅದೇ ಅದೇ.
ತಾಳು ರಸ್ತೆಗಳು.
ತಾಳೂರು ರೋಡು, ಲಕ್ಷ್ಮೀ ಬಾಲಾಜಿ ಪದ್ಮಾವತಿ ದೇವಸ್ಥಾನ, ಬಾಲಾಜಿ, ಬಾಲಾಜಿ ನಗರ.
ದೇವಸ್ಥಾನ ದೇವಸ್ಥಾನ
ಓಕೆ. ಹಾ ಹಾ, ತುಂಬಾ ಅದ್ಭುತವಾಗಿದೆಯಲ್ಲ.
ಹಾ,
ಈ ಬಳ್ಳಾರಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇದು?
ಒಂದು ಹತ್ತು ಕಿಲೋಮೀಟರ್ ಆಗುತ್ತೆ.
ಹಾ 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 ಸರಿ ಸರಿ ಸರಿ. ಇದು ಮೊದಲೇ ಕಟ್ಸಿರೋದಲ್ವಾ? ಇದು ಮೊದಲೇ ಕಟ್ಸಿರೋದಲ್ವಾ ಇದು?
ಫಸ್ಟಿಗೆ
ಇದು ಫಸ್ಟ್ ಬೇರೆ ಕಟ್ಸಿರೋದಿಲ್ಲ.
ತುಂಬಾ ಅದ್ಭುತವಾಗಿದೆ ಅಲ್ಲ? ಹಾ, ಆಮೇಲೆ ನಮಸ್ತೆ, ಹೋಗ್ಬೋದಾ? ಬುದ್ಧಿರ್ಬಲಂ ಶೌರ್ಯ ರೋಗತಂ ಜಾಡ್ಡಂ ವಕ್ತತ್ವಂ ಚ ಚರಾಚರಗಳು.
ಶ್ರೀ ಲಕ್ಷ್ಮೀ ಗೋವಿಂದ,
ಗೋವಿಂದ
ರಾತ್ರಿ ಗೋವಿಂದ,
ಗೋವಿಂದ.
ಬಾಲಾಜಿ ಸ್ವಾಮಿ ಗೋವಿಂದ ಗೋವಿಂದ.